ನಮಸ್ಕಾರ ಎಲ್ಲಾರ್ಗು. BPL rationcard ಇದ್ದವರಿಗೆ ಈಗ ಹೇಳುವಂತ ವಿಚಾರ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ಮ rationcard ಸಮೇತ ಕ್ಯಾನ್ಸಲ್ ಆಗುವಂಥದ್ದು. ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೊ rationcard ಮೊದಲನೇದಾಗಿ ಯಾವಾಗ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಕೊಡ್ತಾರೆ ಅಂತ ಹೇಳ್ತೀನಿ. ಸೊ ಇವಾಗ 15ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ಯಾವತ್ತಾದ್ರೂ ಒಂದು ದಿನ ನಿಮಗೆ ರೇಷನ್ ಕಾರ್ಡ್ನ ತಿದ್ದುಪಡಿ ಹಾಗೇನೆ ಅರ್ಜಿ ಸಲ್ಲಿಸೋಕೆ ಅವಕಾಶನ ಕೊಡ್ತಾರೆ. ಸೊ ಇವತ್ತು ತಾರೀಖು 16 ಆಗಿದೆ, ಇನ್ನೂ ಸಹ ಇದ್ರ ಬಗ್ಗೆ ಅಪ್ಡೇಟ್ಸ್ ಬಂದಿಲ್ಲ. ಯಾವ ದಿನಾಂಕದಲ್ಲಿ ಬಿಡ್ತಾರೆ ಅಂತ ಹೇಳಿ ನಾನು ವಿಡಿಯೋನ ಮಾಡಿ ತಿಳಿಸ್ತೀನಿ. ಸೊ ದಿನನಿತ್ಯ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾಕಂದ್ರೆ ವಿಡಿಯೋಸ್ ಮಿಸ್ ಆದ್ರೆ ಆಮೇಲೆ ನೀವು rationcard ಒಂದೇ ದಿನ ಅವಕಾಶ ಇರೋದು. ಸೊ ಆ ಒಂದೇ ದಿನ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ಮತ್ತೆ ತುಂಬಾ ದಿನ ಕಾಯ್ಬೇಕಾಗತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ಕೊಳ್ಳಿ, ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು rationcard ಅರ್ಜಿ ಇದ್ದಿದ ತಕ್ಷಣ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ವಿಚಾರ, ಈ ಒಂದು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ rationcard ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದೆ. ಯಾವ ಒಂದು ವಿಚಾರ ಅಂತ ಹೇಳಿದ್ರೆ, 6 ತಿಂಗಳಿಂದ ಯಾರೆಲ್ಲ ರೇಷನ್ನ ಪಡೆದಿಲ್ಲ, ಅಂದ್ರೆ ರೇಷನ್ನ ಹೋಗಿ ಡಿಪೋಗಳಲ್ಲಿ ತಗೊಂಡಿಲ್ಲ, ಇಂಥವರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗೋದಕ್ಕೆ ಇವಾಗ ಪ್ರಾರಂಭವಾಗಿರುವಂಥದ್ದು. ನಾನು ಬಹಳಷ್ಟು ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ನಿಮ್ಗೆ ಹೇಳ್ಕೊತಾನೆ ಬಂದಿದ್ದೀನಿ. 3 ತಿಂಗಳು if in case ನೀವೇನಾದ್ರೂ ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ನ ಡಿಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ನೀವು 4ನೇ ತಿಂಗಳು ಹೋಗಿ ಬೇಕಾದ್ರೆ ಅಲ್ಲಿ ಹೋಗಿ ರೇಷನ್ ಡಿಪೋದಲ್ಲಿ ಬರಕ್ಕಾಗಿಲ್ಲ, ನಾವ್ ಈ ತರ ಎಲ್ಲ ಹೋಗಿದ್ವಿ ಅಥವಾ ತಗೊಳಕ್ಕಾಗಿಲ್ಲ ಅಂತ ಹೇಳಿ ಆಕ್ಟಿವೇಟ್ ಮಾಡ್ಕೊಳಕ್ ಅವಕಾಶ ಇತ್ತು. ಅದೇ ನೀವೇನಾದ್ರೂ 6 ತಿಂಗಳ ಕಾಲದವರೆಗೂ ನೀವೇನಾದ್ರೂ ರೇಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ rationcard ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಈ ಒಂದು ಪ್ರಕ್ರಿಯೆ ಇವಾಗ ಶುರುವಾಗಿರುವಂತದ್ದು. ಸೊ ಯಾರೆಲ್ಲ 6 ತಿಂಗಳಿಂದ ರೇಷನ್ಗಳನ್ನ ತಗೊಂಡಿಲ್ಲ ಇಂಥವರ rationcard ಇವಾಗ ಸರ್ಕಾರದವರು ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕ್ಯಾನ್ಸಲ್ ಮಾಡ್ತಾ ಇರುವಂತದ್ದು. ಸೊ ಈ ಪ್ರಕ್ರಿಯೆ ಬಹಳಷ್ಟು ದಿನಗಳಿಂದ ನಾನು ಹೇಳ್ತಾ ಬಂದಿದ್ದೀನಿ. ಸೊ ನೀವು ಇನ್ನೂ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೂ ಸಹ ನಿಮ್ಮ ಕಾಲಾವಕಾಶ ಇದೆ. ಇದಕ್ಕೇನು ಕೊನೆಯ ದಿನಾಂಕ ಅಂತ ಏನು ಹೇಳಿಲ್ಲ ಸರ್ಕಾರ, ಇಷ್ಟರೊಳಗಡೆ ನೀವು ಹೋಗಿ ಮಾಡ್ಕೊಳ್ಳಿಲ್ಲ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಪ್ರಾರಂಭ ಮಾಡಿದ್ದಾರೆ ಇವಾಗ ಕ್ಯಾನ್ಸಲ್ ಮಾಡಕ್ಕೆ. If in case ನೀವೇನಾದ್ರೂ ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ನ ದಯವಿಟ್ಟು ಹೋಗಿ ತಗೊಂಡು ಹೋಗು, ನಿಮ್ಮ ಆಧಾರ್ ಕಾರ್ಡ್ನ ತಗೊಂಡು ಹೋಗಿ ರೇಷನ್ ಡಿಪೋದಲ್ಲಿ ಆಕ್ಟಿವೇಟ್ನ ಮಾಡ್ಕೊಳ್ಳಿ, ನಾವು ರೇಷನ್ ತಗೋತೀವಿ ಅಂತ ಹೇಳಿ ಅವರು ಪ್ರತಿನಿತ್ಯ, ಅಂದ್ರೆ ನೀವು ಪ್ರತಿ ತಿಂಗಳು ನೀವು ರೇಷನ್ನ ತಗೊಂಡಾಗ ಕಂಪ್ಯೂಟರಲ್ಲಿ ಅವರು ಎಂಟ್ರಿ ಮಾಡ್ತಾರೆ. ನಿಮ್ಗೆಲ್ಲ ನೆನಪಿದ್ರೆ ಕಂಪ್ಯೂಟರಲ್ಲಿ ಎಂಟ್ರಿ ಮಾಡ್ತಾರೆ. ಸೊ ಅವಾಗ ನೀವು ರೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ನಿಮ್ಮ ವರದಿ ಸರ್ಕಾರಕ್ಕೆ ಒಂದು ಡೇಟಾಬೇಸಲ್ಲಿ ಕಲೆಕ್ಟ್ ಆಗ್ತಾ ಇರುತ್ತೆ. ನೀವು ಆಕ್ಟಿವೇ ಇಲ್ಲ ಅಂತ ಹೇಳಿದ್ರೆ ನೀವೇನು ತಗೊಳ್ಳಲ್ಲ, ನಿಮಗೇನು ಬೇಡ ಅಂತ ಅಂದಮೇಲೆ ಏನಕ್ಕೆ ವೇಸ್ಟ್ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಹೆಸರನ್ನ ರೇಷನ್ ಕಾರ್ಡಿಂದ ತೆಗೆದಾಕ್ತಾ ಇರುವಂತದ್ದು. ಸೊ ಈ ಒಂದು ಪ್ರಕ್ರಿಯೆ ಇವಾಗ ಶುರುವಾಗ್ತಿದೆ. ನೀವು ಮಾಡಿಲ್ಲ ಅಂದ್ರೆ ಈಗಲೂ ಸಹ ಹೋಗಿ ಆಕ್ಟಿವೇಟ್ ಮಾಡಿಸ್ಕೊಳ್ಳಿ. 6 ತಿಂಗಳುಗಳಾಗೋಗಿದೆ ಅಂತ ಹೇಳಿದ್ರೆ ಖಂಡಿತ ನಿಮ್ಮ rationcard ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಇದು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟ್ ಆಗಿತ್ತು, ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಜೊತೆಗೆ ನಾನು ಹೇಳಿರೋ ಹಾಗೆ rationcard ತಿದ್ದುಪಡಿ ಇಷ್ಟು ಇವಾಗ ಒಂದು 15ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ಯಾವತ್ತು ಬೇಕಾದರೂ ಬಿಡ್ಬೋದು. ದಯವಿಟ್ಟು ವೆಯ್ಟ್ ಮಾಡಿ, ನಾನು ಹೇಳ್ತೀನಿ, ತಿಳಿಸ್ಕೊಡ್ತೀನಿ ನಿಮಗೆ. ಅರ್ಜಿ ಹೊಸದಾಗಿ ಸಲ್ಲಿಸ್ಬೋದು, ಹಾಗೇನೆ ತಿದ್ದುಪಡಿನ ಮಾಡಿಸ್ಕೋಬೋದು, ಎಲ್ಲದಕ್ಕೂ ಅವಕಾಶ ಕೊಡ್ತಾರೆ. ಯಾವತ್ತು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಿನಾಂಕ ಇನ್ನೂ ಸಹ ಘೋಷಣೆ ಮಾಡಲಿಲ್ಲ. ಸೊ ವೆಯ್ಟ್ ಮಾಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.